ಏ ಮಜ್ನು.
ಅಲ್ಲ ಸರ್, ಇಲ್ಲಿ ಬಂದ್ಮೇಲೆ ಯಾರು ಇಟ್ಕೊಳ್ಳಿ?
ಮಲಗಿಸಿ, ಅದು ಸ್ಟ್ರೆಚರ್ ಮೇಲೆ ಮಲಗಿಸಿ.
ಹೋಗಿ ಹಿಂದಕ್ಕೆ ಹಂಗೆ.
ನಾನೇ ಬಂದ್ಬಿಡ ಸರ್.
ಇಲ್ಲ ಸರ್, ಒಬ್ರು ಕಾನ್ಸ್ಟೇಬಲ್ ಹೆಲ್ಪ್ ಮಾಡ್ತಾರೆ ಸರ್. ಒಬ್ರು ಕಾನ್ಸ್ಟೇಬಲ್ ಹೆಲ್ಪ್ ಮಾಡ್ತಾರೆ ಇಲ್ಲಿ. ಕೊಲೆ ಕೇಸ್ ಆದ್ರಿಂದ ಯಾರು ಹತ್ರ ಇರಲ್ಲ ಸಾಮಾನ್ಯವಾಗಿ. ಕಾನ್ಸ್ಟೇಬಲ್ ಇರ್ತಾರೆ, ಅವ್ರು ಹೆಲ್ಪ್ ಮಾಡ್ತಾರೆ ಅದಕ್ಕೆ. ಒಳಗಡೆ ಇಬ್ರು ಇರ್ಬೇಕು ಸರ್ ತಗೊಳಕ್ಕೆ.
ನೋಡ್ರೋ, ಈಸಿ ಆಗಂಗ್ ಯಾರಂಗ್ ಮಾಡ್ಕೊಳ್ಳಿ ಅಲ್ಲಿ. ಹೋಗಿ ಈಸಿ ಆಯ್ತಾ? ಸದಾನಂದ ಅವರೇ ಮಾಡ್ಬೋದು, ಸದಾನಂದ ಅವರೇ ಮಾಡ್ಬೋದು, ಹೆಲ್ಪ್ ಮಾಡ್ಬೋದು.
ಬೋಳಿ ಮಗ ಪೂಜೆ ಮಾಡ್ದೆ ಇವತ್ತು.
ಇಲ್ಲ ಇಲ್ಲ.
ದಯವಿಟ್ಟು ಪೂಜೆ ಮಾಡ್ಬಿಡಿ ಕಣ್ರಿ.
ಹಲೋ, ನಾನಲ್ಲ ಗುರು, ನಾನು ಪೂಜೆನೆ ಮಾಡಕ್ ಹೋಗಲ್ಲ ಗೊತ್ತು.
ಸೀನ್ ಮಾಡಿದೆ.
ಈ ಥರ ನನಗೆ ಅವತ್ತು ನೈಟ್ 12 ಗಂಟೆ ಆದಾಗಲೇ ಅನ್ಕಡೆ ಇಲ್ಲಿ ಪೂಜೆ ಏನು ಮಾಡಿದ್ರು ಅಷ್ಟೇ ಅಂತ ಹೇಳಿ.
YouTube video ಮಾಡೋಕ್ಕೋಸ್ಕರ.
ಐಫೋನೇ ತರಿಸಿದ್ದೀನಿ. ಹೇಳಿ ಸರ್, ನಿಮ್ಮ ಅಭಿಪ್ರಾಯ, ಅನಿಸಿಕೆ.
ಬರೀ ಯೂಟ್ಯೂಬಿಗೆ ದುಡ್ಡು ಮಾಡೋಕ್ಕೋಸ್ಕರ ಬರ್ತೀಯ, ಇಲ್ಲೂ ದುಡ್ಡು ತಗತ್ತೀಯ, ಯೂಟ್ಯೂಬಲ್ಲಿ ದುಡ್ಡು ತಗತ್ತೀಯ. ಎಷ್ಟು ದುಡ್ಡು ಮಾಡ್ತೀಯೋ? ಕ್ಯಾಮ್ರಾ ವರ್ಕ್ಕಿಂತ ಯೂಟ್ಯೂಬ್ ವರ್ಕ್ ಕ್ಯಾಮ್ರಾ
ನಿಮ್ಮಷ್ಟೇ ತಗೊಳಕ್ ಆಗ್ತಿಲ್ಲಲ್ಲ ಸ್ವಾಮಿ.
ರೋಲಿಂಗ.
ರೋಲಿಂಗ್.
ಓಕೆ. ನೀಟಾಗಿ ಕೂತ್ಕೊಳ್ಳಿ ಸದಾನಂದ ಅವರು. ಆಕ್ಷನ್. ಬನ್ನಿ ಲಕ್ಷ್ಮಣ್. ಅಲ್ಲಿ ನೋಡಿ ಲಕ್ಷ್ಮಣ್, ಮಚ್ಚೆ ಮಚ್ಚೆ ಕಾಣಿಸ್ತು. ಅಲ್ಲಿ ನೋಡ್ಕೊಂಡು ಹೋಗಿ. ಮಚ್ಚೆ ಕಾಣಿಸ್ತು. ಇರಿ ಇರಿ, ಇರಿ ಲಕ್ಷ್ಮಣ್.
ಬಾ ಸೀಮಾ.
ಆಕ್ಷನ್. ಬನ್ನಿ ಲಕ್ಷ್ಮಣ್. ನೋಡಿ ಲಕ್ಷ್ಮಣ್, ಇಲ್ಲಿ ಮಚ್ಚೆ ಕಾಣಿಸ್ತು. ಮಚ್ಚೆ ನೀವು ಲೆಫ್ಟಲ್ಲಿ ಸದಾನಂದ.
ಕಾಣಿಸ್ತಾ ಇಲ್ಲ, ಇವ್ರು ಅಡ್ಡ ಆಗ್ತಿದ್ದಾರೆ. ಮಚ್ಚೆ ನೋಡ್ತಿದ್ದೀರಾ? ಶಾಕ್ ಆಯ್ತು ನಿಮಗೆ. ಅವಳೆ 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 ಅನಿಸ್ತು. ನೋಡಮ್ಮ ಮುನ್ನ, ಅದೇ ಮುಖ ಲಕ್ಷ್ಮಣ್. ಮೆತ್ತೆ ಅಷ್ಟೊಂದು ಮಾಡಬೇಡಿ ಆಕ್ಟಿಂಗು. ಆ ಕಡೆ ಈ ಕಡೆ ಎಲ್ಲ ನೋಡ್ತೀರಾ? ನೋಡಮ್ಮ ಅಪ್ಪನ್ನ. ಫೋನ್ ತಗೋತೀರಾ? ಅಳ್ತೀರು ಅಳ್ತೀರು. ಭಾಗ್ಯವ್ರು ಅಳಬೇಕು, ಏನು ಮಾಡ್ತಿಲ್ಲ ನೀವು. ಅಳಬೇಕು, ಇನ್ನೊಂಚೂರು ಅಳಬೇಕು ಮೇಡಮ್. ಅಮ್ಮ ನೋಡಮ್ಮ, ಅಪ್ಪ ನೋಡು. ಇಲ್ಲ, ಇನ್ನೊಂದ್ಸಲ ಹೋಗೋಣ. ಇಬ್ಬರದು ಅಳು ಅಳ್ತಾ ಇರಿ. ಭಾಗ್ಯವ್ರು ಒಂಚೂರು ಜಾಸ್ತಿ. ಬನ್ನಿ ಲಕ್ಷ್ಮಣ್, ಮುಖ ನೋಡ್ಕೋಬೇಕು. ಸಾಕಲ್ಲ ಬಿದ್ರು. ಇನ್ನೊಂದ್ಸಲ, ಇನ್ನೊಂದ್ಸಲ. ಓ, ಸಾಕಲ್ಲ. ಬನ್ನಿ ಲಕ್ಷ್ಮಣ್. ಅಳ್ತೀರಿ ಅಳ್ತೀರಿ. ಭಾಗ್ಯವ್ರು ಒಂಚೂರು ಅಳಿ. ಮಚ್ಚೆ ಕಾಣಿಸ್ತು ಲಕ್ಷ್ಮಣ್. ಅಡ್ಡಾದ್ರು. ಮಚ್ಚೆ ಕಾಣಿಸಿದೆ. ನೋಡಮ್ಮ ಅಮ್ಮನ್ನ. ಮುಖ ಕಾಣಿಸ್ತು ಲಕ್ಷ್ಮಣ್.
ಅಮ್ಮ.
ಧೂಳು. ಅಯ್ಯಯ್ಯೋ, ಸಿಕ್ಕಿದ್ರೆ ಸಾಯಿಸೇ ಬಿಡ್ತಿದ್ದಲ್ಲ.
ಅಮ್ಮ.
ಓ ಅನ್ನಿಸ್ತು. ವಿಡಿಯೋ ತಗೊಳ್ಳಿ, ವಿಡಿಯೋ ಮಾಡಿ.
ಅಮ್ಮ. ಅಪ್ಪ.
ಹೋಗಿ ಲಕ್ಷ್ಮಣ್.
ಅಯ್ಯೋ.
ಏ ಸದಾನಂದ ಅವರು ಪ್ರೋಸೆಸ್ ಇದು ಮಾಡ್ಬಿಟ್ರಿ.
ಅಪ್ಪ, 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 ಎದ್ದೇಳಪ್ಪ. ಅಪ್ಪ, ಏನಾಯ್ತಪ್ಪ? ಅಪ್ಪ, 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 ಏನಾಯ್ತಪ್ಪ ಅಪ್ಪಂಗೆ? ಅಪ್ಪ, ಅಪ್ಪ, ಇಲ್ಲಿ ನೋಡಪ್ಪ. ಅಪ್ಪ, ಅಪ್ಪ, ಇಲ್ಲಿ ನೋಡಪ್ಪ. ಅಪ್ಪ.
ಓಕೆ, ಅಜಿತ್ ಹೇಳ್ದಲ್ಲಮ್ಮ ಸಾಹೇಬ್ರೆ.